ಇತ್ತ ದರ್ಶನ್ ಅಭಿಮಾನಿಗಳು ಗಣೇಶ ಹಬ್ಬ ಆಚರಿಸುತ್ತಿದ್ದಾರೆ. ಆದರೆ ನಟ ದರ್ಶನ್ ಮಾತ್ರ ಜೈಲಿನಲ್ಲಿ ಮಂಕಾಗಿಯೇ ಕುಳಿತಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇರುವ ದರ್ಶನ್ಗೆ ಈ ವರ್ಷ ಯಾವ ಹಬ್ಬವೂ ಇಲ್ಲ, ಏನೂ ಇಲ್ಲ, ಎಲ್ಲವೂ ಜೈಲಿನಲ್ಲಿಯೇ. ಸ್ವಾತಂತ್ರ್ಯೋತ್ಸವವನ್ನು ಕೂಡ ಜೈಲಿನಲ್ಲಿ ಆಚರಿಸಿದ್ದರು. ಶ್ರೀಕೃಷ್ಣ ಜನ್ಮಾಷ್ಟಮಿ, ರಾಖಿ ಹಬ್ಬ, ಹೀಗೆ ಯಾವ ಹಬ್ಬವೂ ಈ ಬಾರಿ ದರ್ಶನ್ ಪಾಲಿಗಿಲ್ಲ. ಗಣೇಶ ಹಬ್ಬದ ಪ್ರಯುಕ್ತ ಜೈಲಿಂದ ಪಾಯಸ ಹಾಗೂ ಸ್ವೀಟ್ ನೀಡಿದ್ದು ನಟ ದರ್ಶನ್ ತಿಂದಿದ್ದಾರೆ ಎನ್ನಲಾಗಿದೆ. ಬುಕ್ಸ್ ಓದುವ ಮೂಲಕ ಸಹಚರರ ಜೊತೆ ಹೆಚ್ಚು ಚರ್ಚೆಗಳನ್ನು ನಡೆಸುತ್ತಾ ಸಮಯ ಕಳೆಯುತ್ತಿದ್ದಾರೆ ದರ್ಶನ್. ಹಳೆ ಸ್ನೇಹಿತರ ಗ್ಯಾಂಗ್ ಜೊತೆ ಸಾಕಷ್ಟು ಚರ್ಚೆ ಕೂಡ ಮಾಡುತ್ತಿದ್ದಾರೆ ದರ್ಶನ್. ಉಳಿದವರು ಬರೀ ಮಾತು, ನಿದ್ದೆ ಮೂಲಕವೇ ಸಮಯ ಕಳೆಯುತ್ತಿದ್ದಾರೆ. ಮತ್ತೊಂದೆಡೆ ಅಲ್ಲೇ ಪವಿತ್ರಗೌಡ ಕೂಡ ಹಬ್ಬ ಆಚರಣೆ ಮಾಡುತ್ತಿದ್ದಾರೆ. ಜೈಲಿನ ಒಳಗಿರೋ ಗಣೇಶನ ಗುಡಿಗೆ ನಮಸ್ಕರಿಸಿ ಮಹಿಳಾ ಕೈದಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇದ್ದಾರೆ. ಪೇಪರ್ ಓದುವುದು ಹೆಚ್ಚು, ಇಲ್ಲದಿದ್ದಲ್ಲಿ ಗಾರ್ಮೆಂಟ್ಸ್ ವಿಭಾಗಕ್ಕೆ ಹೋಗಿ ಮಹಿಳಾ ಕೈದಿಗಳ ಜೊತೆ ಸಮಯ ಕಳೆಯುತ್ತಿದ್ದಾರೆ ಪವಿತ್ರಗೌಡ. ದರ್ಶನ್ ಅವರು ಮಾತ್ರ ಜೈಲಿನಲ್ಲೇ ಗಣೇಶನನ್ನು ನೆನೆದು ಆದಷ್ಟು ಬೇಗ ಈ ಕಷ್ಟದಿಂದ ಮುಕ್ತಿ ಕೊಡು ಅಂತ ಬೇಡಿಕೊಂಡಿದ್ದಾರೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.